ಈ ಮಿಷಿನ್ ಉಪಯೋಗಿಸ್ಕೊಬಿಟ್ಟು ಎಷ್ಟು ಸತಿ ಆಪರೇಷನ್ ಮಾಡ್ಬೋದು ಒಬ್ಬ ವ್ಯಕ್ತಿಗೆ?
Depends on what site we are treating. ಅಂದರೆ ನೀವು ಹೇಳ್ತಾ ಇರೋದು in a lifetime how many times I can treat. We can judicially, ಅಂದರೆ we have to see the time period between the each treatment and we can go ahead. That is the advantage of this machine, what is called as re-irradiation. Once a patient has completed radiation treatment, but still you want to treat him again, that is where there is an advantage with this machine, where you can treat only the existing or the residual tumor, sparing the surrounding structures.
But ಇದು ಲಿವರ್ದೆಲ್ಲ ಆಪರೇಷನ್ ಮಾಡಿದಾಗ ಸೈಡ್ ಎಫೆಕ್ಟ್ಸ್ಗಳು ಬರ್ತಾ ಇದಾವೆ ಅಂತ ನ್ಯೂಸ್ ಐತೆ ಅದು.
ಅಲ್ಲ, ಮೊದಲು ಲಿವರಲ್ಲಿ ನೀವು ಡಾಕ್ಟರ್ ವಿನಯ್ ಹೇಳಿದ್ರು, ಶ್ರೀಧರು ಹೇಳಿದ್ರು, ಲಿವರಲ್ಲಿ ನಾವು ಮೊದಲು ಮುಟ್ತಾನೆ ಇರಲಿಲ್ಲ. ಟೆಕ್ಸ್ಟ್ ಬುಕ್ಕಲ್ಲೂ they used to always say liver means ಆಗೋಯ್ತು ಇಷ್ಟೇ 3 ತಿಂಗಳು ಅಂತ. ಈಗ because of stereotactic radio surgery we can confine ourselves to liver and deliver high doses. It is almost equivalent to, I mean, surgical results.
But ಇದು ಸರ್ಚ್ ಮಾಡಿದಾಗ ಇವಾಗ ಬ್ಲಡ್ ಕಾಫ್ ಬರೋದು, ಪೈನ್ ಆಗೋದು, ಟಿಶ್ಯೂಸ್ ಡ್ಯಾಮೇಜು ಈ ಥರದ್ದೆಲ್ಲ.
All these things we will take care. Okay?
Just to include ಅದರಲ್ಲಿ ಏನಪ್ಪ ಅಂದರೆ, ಸೊ ಒಂದು ಪೇಷಂಟಲ್ಲಿ ಅದೇ ಜಾಗಕ್ಕೆ ಟ್ರೀಟ್ಮೆಂಟ್ ಮಾಡೋದು ಅಥವಾ ಅದೇ ಪೇಷಂಟಲ್ಲಿ ಬೇರೆ ಕಡೆ ಬರೋದು. ನಾವು ಯೂಶಲಿ ಒಂದು ಕಡೆ ಟ್ರೀಟ್ಮೆಂಟ್ ಮಾಡಿದಾಗ ಅಲ್ಲಿ 90-95% ಸರಿಯಾಗೋ ಚಾನ್ಸಸ್ ಇದೆ.
Brother.
But ಅದರಲ್ಲೇ ಮತ್ತೆ ವಾಪಸ್ ಬಂದರೆ ಎರಡು ಥರ ಮಾಡ್ತೀವಿ. Usually up to 2 to 3 time treatment ಮಾಡಿದ್ದೀವಿ. ಅಕಸ್ಮಾತ್ ಅಲ್ಲೇ ಬಂತು ಅಂದರೆ ಅದು ರೆಸಿಸ್ಟೆನ್ಸ್ ಆಗಿದೆ ಅಂತ ಒಂದಿರುತ್ತೆ. ಅದಕ್ಕೋಸ್ಕರ ಬೇರೆ ಥರ ನಾವು ಐದರ್ ಇಮ್ಯುನೋಥೆರಪಿ ಕಾಂಬಿನೇಷನ್ ಬೇರೆ ಥರ ಯೂಸ್ ಮಾಡಿ ನೋಡ್ತೀವಿ. ಒಂದು ಪೇಷಂಟ್ಗೆ ಆ್ಯಕ್ಚುಲಿ ನಿಮ್ಮ ಆನ್ಸರ್ಗೆ ಅದು we are treated one ಪೇಷಂಟ್ಗೆ ಒಬ್ರಿಗೆ 7 ಸಲ ಟ್ರೀಟ್ಮೆಂಟ್ ಮಾಡಿದ್ದೀನಿ ನಾನು in a different different places over a period of 8 years. So ಏನಪ್ಪ ಅಂತಂದರೆ ಇದರಲ್ಲಿ ಖುಷಿ ಪಡೋ ಅಂಥದ್ದು ಏನು ಅಂದರೆ, ಆ ಒಂದು ಪೇಷಂಟ್ಗೆ ಏನು ಅಂದರೆ, ಈ ಕ್ಯಾನ್ಸರ್ ಸ್ಟೇಜ್ 4 ಅದಾದಮೇಲೆ ಅಥವಾ ಅರ್ಲಿ ಸ್ಟೇಜಸಲ್ಲಿ usually we'll put it as a curative treatment. Stage 4ಅಲ್ಲಿ 8 ವರ್ಷ ನಾವು ಅದನ್ನು ಮುಂದಕ್ಕೆ ಹಾಕಿರೋದು ಅಂದರೆ ಅದೇ ಒಂದು ದೊಡ್ಡದು ಅಂತ ಹೇಳ್ಬೋದು.
ಬಟ್ ರೇಡಿಯೇಷನ್ ಏನು ಎಫೆಕ್ಟ್ ಆಗಲ್ವಾ?
ಯಾ, ಸೊ ಇಲ್ಲಿ ಫೋಕಸ್ ರೇಡಿಯೇಷನ್ ಇರೋದ್ರಿಂದ ಸರೌಂಡಿಂಗ್ ಸ್ಟ್ರಕ್ಚರ್ಸ್ಗೆ radiation dose actually 30% dose falls within 3 to 5 millimeter ಅಂತ ಹೇಳ್ತೀವಿ. ಅಂದರೆ dose fall is very very less, but in terms of like overall radiation ಬಾಡಿಗೆ ಹೆಲ್ಪ್ ಆಗುತ್ತೆ ಅನ್ನೋದು it's becomes negligible.
But tool use ಮಾಡೋದು ಸರ್ ಇದರಲ್ಲಿ ಎಷ್ಟು mm ಇಂದ ಸ್ಟಾರ್ಟ್ ಆಗುತ್ತೆ?
Minimum actually 3 millimeters ಇಂದ ಸ್ಟಾರ್ಟ್ ಮಾಡ್ತೀವಿ ನಾವು. ಒಂದೊಂದ್ಸಲ if it is a 1 to 2 millimeter lung tumors ಅಲ್ಲಿ multiple lung tumors we have treated for 2 to 3 millimeters also with margins ಇದು ಅಂತ. But as small as 3 millimeter to 6 millimeters we have treated, and as large as 10 to 15 centimeters.
Cyber knife ಅಂದ್ರೆ
cyberknife ಅಂದರೆ ಇದೆ, ಇವಾಗ ರೇಡಿಯೇಷನ್ ಕೊಡೋಕ್ಕೆ ಸುಮಾರು ಟೆಕ್ನಿಕ್ಸ್ ಇರ್ತವೆ. ಒನ್ ಟೆಕ್ನಿಕ್ ಏನಂದರೆ, ಒಂದು ಆ ರೇಡಿಯೇಷನ್ ಬರೋ ಜಾಗದಿಂದ ಅದನ್ನು ಒಂದು ರೋಬೋಟ್ ಮೇಲೆ ಇಟ್ಟಿರ್ತೀವಿ, ರೋಬೋಟಿಕ್ ಆರ್ಮಿಗೆ ಹಾಕ್ಬಿಟ್ಟು ಇಟ್ಟಿರ್ತೀವಿ. ಸೊ ಅದ್ರದ್ದು ಮೂವ್ಮೆಂಟ್ ಎಲ್ಲ ಕಡೆ ಇರುತ್ತೆ. ಓಕೆ, ಎಲ್ಲೆಲ್ಲಿ ಹೋಗಬೇಕು, ಅದು ಯಾವ್ದ್ಯಾವ ಜಾಗ ಆಪ್ರೇಷನ್ ಮಾಡೋಕ್ಕಾಗಲ್ಲ, ಈ ರೋಬೋಟ್ ಅಲ್ಲಿ ಹೋಗಿ ರೇಡಿಯೇಷನ್ ಕೊಡುತ್ತೆ. ಓಕೆ, ಸೊ ಇದೇ cyberknife. Cyberknife ಅಂದರೆ it's a linear accelerator mounted on a robotic arm. Okay, ಆ ರೇಡಿಯೇಷನ್ ಡಿವೈಸೇ ಅದು, ಮಾತ್ರ ರೋಬೋಟಿಕ್ ಆರ್ಮ್ ಅದು. ಅದಕ್ಕೆ ಹೆಸರು cyberknife ಅಂತ. ಇವಾಗ ನಿಮ್ಮ ಹತ್ರ ಮಾರುತಿ ಕಾರ್ ಇರ್ಬೋದು, ಇಲ್ಲ ಫೋಕ್ಸ್ ವಾಗನ್ ಕಾರ್ ಇರ್ಬೋದು, ಇಲ್ಲ ಮರ್ಸಿಡೀಸ್ ಬೆನ್ಸು ಇರ್ಬೋದು, ಎಲ್ಲ ಕಾರೇ. ಮತ್ತು Mercedes Benz is obviously different from Volkswagen, is obviously different from Maruti. So all are linear accelerators, ಮಾತ್ರ ಎಲ್ಲದು ಸ್ಪೆಷಾಲಿಟಿ ಬೇರೆ ಥರ. ಆ್ಯಂಡ್ ಈ cyberknife is meant for small tumors and what we call it a stereotactic body radiotherapy ಇಲ್ಲ ಸ್ಟೀರಿಯೋಟ್ಯಾಕ್ಟಿಕ್ ರೇಡಿಯೋ ಸರ್ಜರಿ. ಅಂದರೆ ಸ್ಮಾಲ್ ಟ್ಯೂಮರ್ಸನ್ನು ಸರ್ಜರಿ ಮಾಡಿಲ್ದೇ ನಾವು ಅದನ್ನು ತೆಗಿಬೋದು. ಓಕೆ, ಇನ್ನೊಂದು one more thing to add on to what ಇವಾಗ ಸರ್ ಹೇಳಿದ್ದು, ಸ್ಟ್ಯಾಂಡರ್ಡ್ ಆಫ್ ಕೇರ್ ಯಾವಾಗಲೂ ನೋಡಬೇಕಾಗತ್ತೆ, ಯಾವ ಟ್ರೀಟ್ಮೆಂಟಿಗೆ ಯಾವ ಸ್ಟ್ಯಾಂಡರ್ಡ್ ಅಂತ. ಇವಾಗ for example lung tumor, early lung ಟ್ಯೂಮರಿಗೆ standard of care is still surgery, but surgery ಮಾಡೋಕ್ಕಾಗಿಲ್ಲ, ಇಲ್ಲ ಸರ್ಜರಿ ಪೇಷಂಟ್ ಬೇಡ ಅಂತು, ಯಾಕಂದರೆ ತುಂಬ ಕಟ್ಟೆಲ್ಲ ಮಾಡಬೇಕಾಗತ್ತೆ. ಆವಾಗ ನೆಕ್ಸ್ಟ್ ಬರೋದು cyberknife ಇಲ್ಲ ನಮ್ಮ ಸ್ಟೀರಿಯೋಟ್ಯಾಕ್ಟಿಕ್ ಬಾಡಿ ರೇಡಿಯೋಥೆರಪಿ. ಸೊ ಯಾವಾಗಲೂ ನಾವು as doctors we always respect the standard of care. ಅದಾಗಿಲ್ಲ ಅಂದರೆ will come to the next. ಅದಾದಮೇಲೆ ನೋಡೋದು how many times we can give based on the gap and based on the time.
But ಅಕ್ಯೂರೆ ಕಂಪ್ನಿನ choose ಮಾಡೋಕ್ಕೆ ರೀಸನ್?
ಒಂದೇ ಕಂಪ್ನಿ ಮಾಡ್ತಾ ಇರೋದು, ಬೇರೆ ಯಾರು ಇದ್ರು ಹೇಳಪ್ಪ ಅಂತ. ಅಲ್ಲ, ಕನ್ನಡದಲ್ಲಿ ಹೇಳಬೇಕು ಅಂದರೆ ಇದರಲ್ಲಿ radiation, see, Maruti car versus Benz car ಅಂತ ಎಕ್ಸಾಂಪಲ್ ಕೊಟ್ವಿ, ಎಲ್ಲ ರೇಡಿಯೇಷನ್ನೇ. How different cyberknife is very important. ಏನಂದ್ರೆ ಅಲ್ಲಿ ರೇಡಿಯೇಷನ್ ಟ್ರೀಟ್ಮೆಂಟಲ್ಲಿ ಒಂದು ಆ್ಯಕ್ಯುರೇಸಿ ಆಫ್ ಟ್ರೀಟ್ಮೆಂಟ್, ಯಾರೋ ಸೈಡ್ ಎಫೆಕ್ಟ್ಸ್ ಅಂತ ಕೇಳಿದ್ರು, ಮತ್ತು ಟ್ಯೂಮರ್ ಏರಿಯಾಗೆ ಟ್ಯೂಮರ್ ಸರಿ ಆಗಬೇಕು, ಎರಡೇ ಉದ್ದೇಶ ನಮಗೆ. ಎನಿ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಏನಪ್ಪ ಅಂದರೆ ನಾವು ಎಲ್ಲಿ ಕ್ಯಾನ್ಸರ್ ಇದೆ ಅದು ಸರಿ ಆಗಬೇಕು, ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ಇರಬಾರ್ದು, ಇದು ಎರಡನೇ. ನಾರ್ಮಲ್ ರೇಡಿಯೇಷನಲ್ಲಿ ಬೇರೆ ಲೀನಿಯರ್ ಆಕ್ಸಿಲರೇಟರ್ ಮಿಷಿನ್ಸಲ್ಲಿ ಅದು ಎರಡನ್ನೂ ಒಂದು ಸ್ವಲ್ಪ ಕಾಂಪ್ರಮೈಸ್ ಆಗಿ ಮಾಡ್ತೀವಿ. ಏನಕ್ಕೆ ಅಂದರೆ ಎವ್ರಿ ಟಿಶ್ಯೂ ಆಗೂ ಸೈಡ್ ಒಂದು ಸ್ವಲ್ಪ ಲೆವೆಲ್ ಜಾಸ್ತಿ ಆಯಿತು ಅಂತಂದರೆ ರೇಡಿಯೇಷನ್ ರಿಯಾಕ್ಷನ್ಸ್ ಜಾಸ್ತಿ ಆಗುತ್ತೆ. ಸೊ ಬಟ್ ಅದೇ ಟ್ಯೂಮರ್ಗೆ ಫುಲ್ ಡೋಸ್ ಕೊಡೋಕ್ಕಾಗಲ್ಲ because of technical problems. So ಅದರಲ್ಲಿ ಈ ಎರಡನ್ನೂ cyberknife ಸಿಸ್ಟಮಲ್ಲಿ ಎರಡನ್ನೂ ನಾವು ಅಡ್ರೆಸ್ ಮಾಡಿದ್ವಿ. ಇದರಲ್ಲಿ ಏನು ಅಂತಂದರೆ, ಒಂದು ಮಿನಿಯೇಚರ್ ಮಾಡಿಬಿಟ್ಟು ರೊಬೋಟಿಕ್ ಆರ್ಮಲ್ಲಿ ಇಟ್ಟಿದ್ವಿ. ಅದರಿಂದ ಆ್ಯಕ್ಯುರಸಿ, ಸಬ್ ಮಿಲಿಮೀಟರ್ ಆ್ಯಕ್ಯುರಸಿ ಅಂದರೆ ಕಾನ್ಫಿಡೆಂಟ್ಲಿ 6 ಮಿಲಿಮೀಟರ್ ಟ್ಯೂಮರು, ಅಕ್ಕಪಕ್ಕ ಬ್ರೈನ್ ಇರ್ಬೋದು, ಇಲ್ಲ ಐ ಇರ್ಬೋದು, ಅದನ್ನು ನಾವು ಫುಲ್ ಡೋಸ್ ಕೊಟ್ಟು ಟ್ರೀಟ್ಮೆಂಟ್ ಮಾಡ್ತೀವಿ. ಫುಲ್ ಡೋಸ್ ಕೊಡ್ದಿಲ್ಲ ಅಂದರೆ, ಅರ್ಧ ಕೊಟ್ಟರು ಅಂದರೆ, ಅರ್ಧ ಕೊಟ್ಟಿದೆ ಅಂದರೆ ಕಾಯಿಲೆ ವಾಪಸ್ ಬರೋ ಅಂಥ ಚಾನ್ಸಸ್ ಇರುತ್ತೆ. ಇಸೇ ಆವಾಗ ಕಾಯಿಲೆ ಬಂತು, ಜಾಸ್ತಿ ಆಯಿತು ಅಂದರೆ ಆಫ್ಟರ್ ಸಮ್ ಟೈಮ್ಸ್ ಅದನ್ನು ಟ್ಯಾಕಲ್ ಮಾಡೋದು ಕಷ್ಟ ಆಗುತ್ತೆ. Treatment related side effects because ಏನಕ್ಕೆ ಕಮ್ಮಿ ಆಯಿತು ಅಂದರೆ ಅಕ್ಕಪಕ್ಕ ರೇಡಿಯೇಷನ್ ತುಂಬ ಕಮ್ಮಿ ಆಯಿತು, ಪ್ರಾಕ್ಟಿಕಲಿ ಝೀರೋ ಅಂತ. ಸೊ ಮತ್ತೆ ಅದಕ್ಕೋಸ್ಕರ ಅಕ್ಕಪಕ್ಕ ಬಂದರೆ ರೇಡಿಯೇಷನ್ ಮತ್ತೆ ಇನ್ನೊಂದ್ಸಲ ಕೊಡ್ಬೋದು. ಸೊ ಇದನ್ನ ಹೆಂಗೆ ನಾವು ಇದು ಮಾಡಿದ್ವಿ ಅಂದರೆ ಕಂಟಿನ್ಯೂಸ್ ಟ್ರ್ಯಾಕಿಂಗ್ ಅಂತ ಹೇಳ್ತೀವಿ. So continuous tracking is a robust in case of cyberknife system. And patient comfort. ಅದಾದಮೇಲೆ patient comfort is important. Patient ಯಾವಾಗ್ಲೂ ಅದು ಟೈಟಾಗಿ ಇಟ್ಕೊಂಡು ಇರ್ಬೋದು, ಏನು ಬೇಕಾಗಿಲ್ಲ. ಬೇಕು ಅಂದರೆ they can take a break. As Dinesh was telling that anaesthesia ಬೇಕಾಗಿಲ್ಲ. So the size of the tumour is not only 45, 30 to 45 minutes. ಈ S7 ಸಿಸ್ಟಮಲ್ಲಿ ಯೂಶಲಿ ಎಲ್ಲ ಮೊದಲೇನಿತ್ತು ಅಂದರೆ ಟೈಮ್ ಜಾಸ್ತಿ ತೊಗೊತಿತ್ತು. ಈ ಇದರಲ್ಲಿ only maximum 15 to 20 ಮಿನಿಟ್ಸಲ್ಲಿ treatment ಮುಗಿಯುತ್ತೆ. So we will be starting next August ಫಸ್ಟಿಂದ almost 20 patients will be starting. Please come and visit. Actually ಆಗ ನೋಡಿದಾಗ ನಿಮಗೆ ಅದ್ರ ಬಗ್ಗೆ ಏನು ಅಂತಲೂ ಗೊತ್ತಾಗುತ್ತೆ, and it will be helpful for the public also.
Sir, after surgery, the patient has to take how many days to follow up, sir?
So ಇದು ಸರ್ಜರಿ ಇಲ್ಲಿ ಅಂತಂದ್ರೆ ಏನು ಅಂದರೆ is a procedure, robotic radio surgery. ಇಲ್ಲಿ ನಾವು ಓಪನ್ ಮಾಡೋದು, ರೆಸ್ಟ್ ತೊಗೊಳ್ಳೋದು, ಇಲ್ಲ ಬೇರೆ ಏನಾದರೂ ಟ್ರೀಟ್ಮೆಂಟ್ ರಿಲೇಟೆಡ್ ಕಾಂಪ್ಲಿಕೇಶನ್ ಆಗೋದು, ಆ ಥರ ಇಲ್ಲ. ಇದು ಸರ್ಜರಿ ವಿತೌಟ್ ಎ ಸರ್ಜರಿ ಅಂತ ಹೇಳ್ಬೋದು. Is called non invasive method of surgery. So ಅದಕ್ಕೋಸ್ಕರ ಹೇಳಿದ್ದು, ಪೇಷಂಟ್ಸ್ ಏನು ಅಂದರೆ ಈಗ ಪ್ರಾಸ್ಟೇಟ್ ಇರ್ಬೋದು, ಪ್ಯಾಂಕ್ರಿಯಾಸಲ್ಲಿ ಮತ್ತು ಸಮ್ ಪೇಷಂಟ್ಸಲ್ಲಿ surgery is not only the choice. ಸರ್ಜರಿಗಿಂತನೂ alternatively it's gives a same type of result. So that is a biggest advantage ಈಗ ಅಂತ. ಸೊ ಏನು ಜನರಲ್ ಏನು ಇಂಪಾರ್ಟೆಂಟು ಅಂದರೆ ಇದ್ರ ಬಗ್ಗೆ ನೋಡಿ, is there any other alternative treatment other than the surgery ನೋಡೋದನ್ನು important ಆಗಿರುತ್ತೆ. ಸೊ ಇದರಲ್ಲಿ ಸರ್ಜರಿ ಆಗದೇ ಇರೋ ಅಂಥದ್ದು, ಇಲ್ಲ ಸರ್ಜರಿ ಆದಮೇಲೆ ಬಂದಿರೋ ಅಂಥದ್ದು, surgery is one of the treatment. Robotic radio surgery definitely multiple ಏರಿಯಾಸಲ್ಲಿ ಇದ್ದರೆ ಸರ್ಜರಿ ಮಾಡೋಕ್ಕಾಗಲ್ಲ. ಅದರಲ್ಲಿ this makes a lot of difference.
Sir, collaboration ಬಗ್ಗೆ ಸ್ವಲ್ಪ ಹೇಳಿ sir.
Accuray collaboration ಅಂದರೆ, see, Accuray is a big company. Only ಒಂದು ಕಂಟಿನ್ಯೂ, ಒಂದೇ ಒಂದು ಸಿಸ್ಟಮ್, ಒಂದೇ ಕಂಪ್ನಿ ಮಾಡ್ತಾ ಇರೋದು ಇದನ್ನ. So they have almost more than 400.
Sir, they are from India, they are from abroad?
They are from US based company. US based, you want to elaborate? So US based company, ಒಂದೇ ಕಂಪ್ನಿ ಮಾಡ್ತಾ ಇರೋದು ಇದು. ರೇಡಿಯೇಷನ್ ಮಿಷನ್ಸ್ ಬಗ್ಗೆ ಮಾತಾಡೋದು. ಸೊ ಇದಕ್ಕೇನಾದರೂ ನಾವು ಹೊಸದಲ್ಲಿ ಇಂಡಿಯಾದಲ್ಲಿ ಅಥವಾ ನಮ್ಮ ಸಬ್ ಇಂಡಿಯಾ ಅಕ್ಕಪಕ್ಕ ಜಾಗದಲ್ಲಿ ಏನಾದ್ರು ತೊಗೊಂಡ್ರು ಅಂದರೆ ಅದಕ್ಕೆ ಟ್ರೈನಿಂಗ್ ಮಾಡಬೇಕು. Man behind the machine is important. ಎಲ್ಲರ ಹತ್ರನೂ ಕಾರ್ ಇರುತ್ತೆ, ಎಲ್ಲರ ಹತ್ರ ಒಬ್ಬ ರೇಸಿಗೆ ಹೋಗ್ತಾನೆ, ಒಬ್ಬ ಹಂಗೆ ಎಲ್ಲ ಅದರಲ್ಲೇ 25 ಕಿಲೋಮೀಟ್ರಲ್ಲಿ ಹೋಗ್ತಾ ಇರ್ತಾರೆ. So man behind the machine training is important, selection is important. ಆ ಟ್ರೈನಿಂಗಿಗೆ ನಾವೆಲ್ಲ USಗೆ ಮತ್ತು ಇದಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಹೋದರೆ ಅಂದರೆ ಅಲ್ಲಿ ನಂಬರ್ ಆಫ್ ಕೇಸಸ್ ಕಮ್ಮಿ ಇರುತ್ತೆ, ಅಷ್ಟು ಎಕ್ಸ್ಪೀರಿಯನ್ಸ್ ಇರಲ್ಲ. ಈಗ ಅಲ್ಲೇ ಹೋಗಿ ನೋಡಿದ್ರೆ ನಾವು ಎಲ್ಲ ಟ್ರೈನಿಂಗ್ ಮಾಡಿ ಬಂದಾದ್ಮೇಲೆ ಇಲ್ಲಿ ನಮಗಿರೋ ಎಕ್ಸ್ಪೀರಿಯನ್ಸಲ್ಲಿ this not ಇವತ್ತು ಇದು ಹೊಸ ಮಿಷಿನ್ನು, ಬಟ್ ನಮ್ಗೆ ಎಕ್ಸ್ಪೀರಿಯನ್ಸ್ ಇರೋದ್ರಲ್ಲಿ ಆಲ್ಮೋಸ್ಟ್ 10 15 2009ಇಂದ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸು ನಮ್ಮ ಜನಗಳಿಗೆ, ನಮ್ಮ ಡಾಕ್ಟರ್ಸ್ಗೆ ಏನು ಬೇಕಾಗಿದೆ, ನಮ್ಮ ನೀಡಿಗೆ, ನಮ್ಮ ಎಷ್ಟು ನಮ್ಗೆ ಅವಶ್ಯಕತೆ ಇದೆ, ಅದಕ್ಕೆ ಇದು ತುಂಬ ಒಳ್ಳೆಯದು. ಈ ಏರಿಯಾದಲ್ಲಿ we are proud Apollo Cancer Center will be the only first ಇದು ಇನ್ ಕೊಲಾಬ್ರೇಷನ್ ವಿತ್ ಆಕ್ಯುರೆ ಮಾಡಿ ಅವರು ಟ್ರೈನಿಂಗ್ ಮಾಡೋದಕ್ಕೆ ಒಪ್ಕೊಳ್ಬೇಕಾದ್ರೆ ಅವ್ರದ್ದೇ ಒಂದು ಸ್ಟ್ರಿಂಜೆಂಟ್ ಕ್ರೈಟೀರಿಯಾ ಇರುತ್ತೆ, ಅದನ್ನೆಲ್ಲ ಫುಲ್ಫಿಲ್ ಮಾಡಿ ನಾವು ಅದನ್ನು ಅವ್ರು ಒಪ್ಕೊಂಡಿರೋದು, ಅದೇ ಒಂದು ದೊಡ್ಡತನ.
ಇಷ್ಟವರೆಗೂ ಎಷ್ಟು ಆಪರೇಷನ್ ಮಾಡಿದ್ದೀರಾ, ಅದರಲ್ಲಿ ಸಕ್ಸಸ್ ರೇಟ್ ಏನು sir?
So almost in terms of cases wise 4,000ದಿಂದ 5,000ದಷ್ಟು ಮಾಡಾಗಿದೆ. But ಅದರಲ್ಲೆಲ್ಲ ಒಂದೇ ಪೇಷಂಟ್ಗೆ 2-3 ಜಾಗದಲ್ಲಿ ಮಾಡ್ತೀವಿ ಒಂದೊಂದ್ಸಲಿ. ಅದನ್ನೇ ಆ ಥರ ನೋಡಿದ್ರೆ we are done more than 6,000 to 7,000 cases sites. ಇದರಲ್ಲಿ ಎಲ್ಲಿ ಟ್ರೀಟ್ಮೆಂಟ್ ಮಾಡಿದ್ವಿ, ಲೋಕಲ್ ಕಂಟ್ರೋಲ್. ನಾವು ಹೇಳ್ತಾ ಇರೋದು ಏನಂದರೆ ಎಲ್ಲ ಸರಿ ಆಗುತ್ತೆ, 100% ಸರಿ ಆಗುತ್ತೆ ಅಂತ ಹೇಳ್ತಿಲ್ಲ. ಇದರಲ್ಲಿ ಏನು ಅಂದರೆ ನಾವು ಎನಿ ಕ್ಯಾನ್ಸರ್ ಮ್ಯಾನೇಜ್ಮೆಂಟಲ್ಲಿ ಕಂಪ್ಲೀಟ್ ರೆಸ್ಪಾನ್ಸ್, ಪಾರ್ಷಲ್ ರೆಸ್ಪಾನ್ಸ್ ಅಥವಾ ಸ್ಟೇಬಲ್ ಡಿಸೀಸ್ ಅಂತ ಹೇಳ್ತೀವಿ. ಅದೆಷ್ಟು ಇದೆ ಕಾಯಿಲೆ ಅದಕ್ಕಿಂತ ಜಾಸ್ತಿ ಆಗಬಾರ್ದು, ಇಲ್ಲ ಕಮ್ಮಿ ಆಗಬೇಕು, ಇಲ್ಲ ಪೂರ ಹೋಗಬೇಕು. ಸೊ ಅಷ್ಟು ಸ್ಟೇಬಲ್ ಡಿಸೀಸ್ ಇರೋದು 90ರಿಂದ 95%. ಇವಾಗ lung cancer with brain metastasis, ಇದ್ರ ಬಗ್ಗೆ ಭಾರಿ ಪಬ್ಲಿಕೇಶನ್ಸ್ ಎಲ್ಲ ಇದೆ ನಮ್ಮದು. ಲಂಗ್ ವಿತ್ ಬ್ರೈನ್ ಮೆಟಾಸ್ಟೇಸಿಸಲ್ಲಿ 10 ವರ್ಷದಿಂದ ಏನಂತಿದ್ವಿ ಅಂದರೆ ಇದು ಬಂದು ಬ್ರೈನಲ್ಲಿ ಬಂತು ಡಿಸೀಸು ಹರಡ್ತು ಅಂತಂದರೆ ಮುಗೀತಪ್ಪ, 6 ತಿಂಗಳು ಬದುಕಲ್ಲ ಅಂತ. ಈಗ ಅದೇ ಪೇಷಂಟ್ಸು ಆಲ್ಮೋಸ್ಟ್ ಈಗ ನಮ್ಮ ಅನಿಸಿಕೆ ಏನಪ್ಪ ಅಂದರೆ cancer patients with metastasis also double digit 10 ವರ್ಷ ಬದುಕಬೇಕು. ಅದಕ್ಕೆ ಎಷ್ಟು ಬಗ್ಗೆ ನಾವು ಮಾಡೋಕ್ಕಾಗುತ್ತೆ, ಇಲ್ಲ ಕೀಮೋಥೆರಪಿ ಟಾರ್ಗೆಟೆಡ್ ಟ್ರೀಟ್ಮೆಂಟ್ ಇರ್ಬೋದು, ಅದರಲ್ಲಿ cyberknife ಇದರಲ್ಲಿ ತುಂಬ ಅವಶ್ಯಕತೆ ಇರುತ್ತೆ.
2030 ಒಳಗಡೆ ಜಾಸ್ತಿ ಆಗ್ಬೋದು ಅಂದ್ಬಿಟ್ಟು ಹೇಳಿದ್ರಿ, ಅದಕ್ಕೇನು ಸರ್ ಕಾರಣ? ನಿಮ್ಮ ರಿಪೋರ್ಟ್ ಏನು ಹೇಳ್ತದೆ?
ಯಾ, ಸೊ 2030ಲಿ ಆ್ಯಕ್ಚುಲಿ ನಿನ್ನೆ ತಾನೇ ಒಂದು ಜರ್ಮನಿಲಿ ಒಂದು ಕಾನ್ಫರೆನ್ಸ್ ಆಗಿದೆ. ಅದ್ರ ಒಟ್ಟು ಪೂರ ಲಿಸ್ಟ್ ನೋಡಿದ್ರೆ ಹೆದರಿಕೆ ಆಗುತ್ತೆ, ಡಾಕ್ಟರ್ಸ್ಗೆ ಹೆದರಿಕೆ ಆಗುತ್ತೆ. ಈಗ ಏನು ಅಂದರೆ 2030ಲಿ ಪ್ರೊಜೆಕ್ಷನ್ ಇರೋದು 30% ಅಕ್ರಾಸ್ the world. ಒಂದು ಲೈಫ್ ಸ್ಟೈಲ್ ಚೇಂಜಸ್ಸು, ಒಂದು anyway environmental changes. Life style changes ಅಂತಂದರೆ ನೀವು ಯಾವ ಥರ ಲೈಕ್ ಬಾಡಿ ಎನ್ವೈರ್ಮೆಂಟಲ್ಲಿ ಏನೇನು ಆಗ್ತಾ ಇದೆ, ಏನೇನು ಊಟ ಮಾಡ್ತಾ ಇದ್ದೀರಾ, ಏನೇನು ಸೇವನೆ ಮಾಡ್ತಾ ಇದ್ದೀರಾ, Not only smoking, alcohol ಬಿಟ್ಬಿಟ್ಟು, ಸೊ ಲೈಕ್ ಪ್ಲಾಸ್ಟಿಕ್ ಯೂಸ್ ಅಂತ ಹೇಳ್ತಾ ಇದೀವಿ, that is another one of the things big ಬರ್ತಾ ಇದೆ. ಸೊ ಇದೆಲ್ಲ ಅವಶ್ಯಕತೆ. ಅದಾದಮೇಲೆ ನಿಮ್ಮ ಎಕ್ಸಸೈಸು, ನಿಮ್ಮ ಬಾಡಿ ನೀವು ಸರಿಯಾಗಿ ನೋಡ್ಕೊತಾ ಇದ್ದೀರಾ ಅದು. ಸೊ ಮಲ್ಟಿಪಲ್ ಫ್ಯಾಕ್ಟರ್ಸ್, ಒಂದೇ ಹೇಳ್ಬಿಟ್ಟು ಇದರಿಂದಾನೇ ಬರ್ತಾ ಇದೆ ಅಂತ ಹೇಳೋದು ಕಷ್ಟ. ಬಟ್ ಇವತ್ತು ನಾವೇನಾದ್ರು ಚೇತರಿಸ್ಕೆ ತೊಗೊಂಡ್ರೆ ಪ್ರಾಬ್ಲಿ ಇನ್ನು 20 ವರ್ಷ 30 ವರ್ಷದ ಮುಂದದಲ್ಲಿ ನಾವು ಅದ್ರ ಬಗ್ಗೆ ತಡೆಗಟ್ಟೆ ಅಂತ ಪರಿಸ್ಥಿತಿ ಬರ್ಬೋದು. ಇವಾಗ ಹೋಗಿ ನೋಡಿದ್ರೆ ಲೈಕ್ ಇನ್ನು ಯಂಗ್ಸ್ಟರ್ಸಲ್ಲಿ ಏನು ಅಂದರೆ 45 ವರ್ಷದಿಂದ ಕೆಳಗಡೆ ಬರೋ ಕ್ಯಾನ್ಸರ್ಸ್ ಇವಾಗ ನಮಗೆ ಬೇಜಾರಾಗುತ್ತೆ. ಅವ್ರಿಗೆ ನೋಡಿದ್ರೆ ಚೆನ್ನಾಗೇ ಇರ್ತಾರೆ, ಬಂದು ಟೆಸ್ಟ್ ಮಾಡಿ ನೋಡಿದ್ರೆ ಅವ್ರಿಗೆಲ್ಲ ಕ್ಯಾನ್ಸರ್ ಇದೆ ಅಂತ. So these are all some of the things. Awareness becomes a major thing. ಎಲ್ಲರಿಗೂ ಅರಿವಿರಬೇಕು ಕ್ಯಾನ್ಸರ್ ಬಗ್ಗೆ. ನನಗೆ ಬರಲ್ಲಪ್ಪ, ನಾನು ಚೆನ್ನಾಗಿದ್ದೀನಿ ಅನ್ನೋದು ಅದು ಇರಂಗೆ ಇಲ್ಲಕ್ಕೆ ಇಲ್ಲ. ಯಾರಿಗೆ ಬೇಕಾದ್ರೆ ಬರ್ಬೋದು, ಚೆನ್ನಾಗೇ ಇರ್ತಾರೆ, ಗೊತ್ತೇ ಇರೋದಿಲ್ಲ, ಆಮೇಲೆ ನೋಡಿದ್ರೆ ಕ್ಯಾನ್ಸರ್ ಇದೆ ಅಂತ. ಯಾವ ಸಿಂಪ್ಟಮ್ಸು ನೆಗ್ಲೆಕ್ಟ್ ಮಾಡಬಾರ್ದು. Healthy habits, healthy foods and take care. ನೀವು ಎಕ್ಸಸೈಸ್ ಮಾಡಿ ನಿಮ್ಮ ಬಾಡಿನ ಕರೆಕ್ಟಾಗಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್. ಬಾಡಿ ಹೇಳುತ್ತೆ, ಏನೇ ಯಾವುದಾದ್ರು ಸಿಂಪ್ಟಮ್ಸ್ ಏನಾದ್ರು ಆಯಿತು ಅಂದರೆ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅಷ್ಟೆ.
ಸರ್, ಅವೇರ್ನೆಸ್ ಪ್ರೋಗ್ರಾಮ್ ಏನಾದ್ರು ಮಾಡ್ತಾ ಇದ್ದೀರಾ ಇದ್ರ ಬಗ್ಗೆ?
ಅದ್ರದ್ದು ಬಗ್ಗೆ will talk of in awareness. It is a continuous process. Probably cancer doctors are the only one. ಬೇಕೆಂದರೆ ಪೇಷಂಟ್ಸ್ ಕ್ಯಾನ್ಸರ್ ಬರಬಾರ್ದಪ್ಪ ಅಂತ ನಾವು ಮಾಡೋದಕ್ಕೆ ಭಾರಿ ಇದು ಮಾಡ್ತೀವಿ. ಸೊ ಎಜುಕೇಷನ್ ಒಂದು, ಪ್ಲಸ್ ಅವ್ರಿಗೆಲ್ಲ early diagnosis is the key. ಬರಬಾರ್ದು ಅಂತಲೇ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟ್ ಇದೆ, ನಾವು ಪ್ರಿವೆಂಟಿವ್ ಆಂಕಾಲಜಿ ಅಂತ ಹೇಳ್ತೀವಿ, ಅದರಲ್ಲೂ ಮಾಡ್ತಾ ಇದ್ದೀವಿ. ಆ್ಯಂಡ್ ಜೆನೆಟಿಕ್ ಚೇಂಜಸ್ ಅಂತ ಇನ್ನೊಂದಿದೆ. ಒಬ್ಬರಲ್ಲಿ ವಂಶಪಾರಂಪರ್ಯ ಬರೋ ಅಂಥದ್ದು ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು. ಇನಿಷಿಯಲಿ ನಾವೆಲ್ಲ 3ರಿಂದ 5% ಅನ್ಕೊಂತಿದ್ವಿ. ಇವಾಗ ಜೆನೆಟಿಕ್ ಟೆಸ್ಟಿಂಗಲ್ಲಿ ಇರೋ ಜೆನೆಟಿಕ್ ಬೇಸ್ಡ್ ಕ್ಯಾನ್ಸರ್ಸ್ ಇದೆ ಅಂತಂದರೆ 30% ಆಗೋಗಿದೆ. ಸೊ ಅದಕ್ಕೋಸ್ಕರ everything has to go parallel.
Sir, AI technology ಎಷ್ಟರ ಮಟ್ಟಿಗೆ ಯೂಸ್ಫುಲ್ ಆಗಿದೆ ಸರ್ ಈ ಒಂದು ಮಷೀನಲ್ಲಿ?
ಸೊ ಈಗ AI ಯಾವ ಥರಪ್ಪ ಅಂತಂದರೆ, ನೀವು ನಿಮ್ಮ ನೆಕ್ಸ್ಟ್ ಸ್ಟೆಪ್ ಏನಾಗ್ಬೋದು, ಈಗ ಇರೋ ಸ್ಟೆಪ್ಪಲ್ಲಿ ಅದು ಆ್ಯಕ್ಯುರೇಟಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಸೊ ಪೇಷಂಟ್ಸ್ ಮೂವ್ಮೆಂಟ್ಸ್ ಬಗ್ಗೆ ನೋಡಿಕೊಂಡು, ಪ್ಲಸ್ ಎಷ್ಟು ಮೂವ್ಮೆಂಟ್ಸ್ ಆಗ್ತಾ ಇದೆ, ಅದ್ರ ನೆಕ್ಸ್ಟ್ ಯಾವ ಕಡೆ ಮೂವ್ಮೆಂಟ್ಸ್ ಆಗ್ಬೋದು ಅಂತ ಪ್ರಿಡಿಕ್ಟ್ ಮಾಡಿಬಿಟ್ಟು ಅದನ್ನು ಆ್ಯಕ್ಯುರೇಟ್ ಟ್ರೀಟ್ಮೆಂಟ್ ಮಾಡುತ್ತೆ. ಸೊ ಅಕಸ್ಮಾತ್ if it is a change from the previous one, so ಅದು time taken will be very very less. So ಅವಾಗ ಇದರಲ್ಲಿ ಏನು ಅಂದರೆ, AI based ಏನಕ್ಕೆ ಯೂಸ್ ಮಾಡ್ತಾ ಇದೀವಿ, ಒಂದು accuracy of the treatment and time taken will be less. So ಇದೆರಡನ್ನು predict ಮಾಡ್ಕೊಬೋದು.
So what is the difference between other instruments and this instrument?
So ಅದು ಬಿಗ್ಗೆಸ್ಟ್ ಏನಪ್ಪ ಅಂದರೆ, ನಾರ್ಮಲ್ ರೇಡಿಯೇಷನಲ್ಲಿ ಏನು ಅಂತಂದರೆ ಸೈಡ್ ಎಫೆಕ್ಟ್ಸ್ ಬಗ್ಗೆ ಹೇಳಿದೆ. ಏರಿಯಾದು ನಾರ್ಮಲಿ 5ರಿಂದ 6 ವಾರ ರೇಡಿಯೇಷನ್ ಕೊಡ್ತೀವಿ ವಾರಕ್ಕೆ. ಎವ್ರಿ ಡೇ ಅರೌಂಡ್ ಸ್ಮಾಲ್ ಸ್ಮಾಲ್ ಡೋಸ್ ಕೊಟ್ಟು ವಾರಕ್ಕೆ 5 ದಿವಸ 5 to 7 weeks ಕೊಡ್ತೀವಿ. 25 to 30 days of radiation ಅಂತ ಹೇಳ್ತೀವಿ. ಸೊ ಇದರಲ್ಲಿ ಲಾರ್ಜ್ ಡೋಸ್ ಕೊಡೋದ್ರಿಂದ 5 ದಿವಸ, 1ರಿಂದ 5 ದಿವಸ, ಒಂದೊಂದು ಸ್ವಲ್ಪ ದಿವಸ 5ರಿಂದ ಜಾಸ್ತಿನೂ ಕೊಡ್ಬೋದು. 6 to 7 fractions ಅಂತ ಹೇಳ್ತೀವಿ. Time is reduced, accuracy is high. Large dose ಕೊಡೋದ್ರಿಂದ ಸೊ ಕ್ಯಾನ್ಸರ್ದು effectiveness, the cancer kill effectiveness is enhanced. Plus we also use medical oncology help in terms of immunotherapy or combination. ಸರ್ಜರಿಲೂ ಅಕಸ್ಮಾತ್ ಇದನ್ನೇ ಈಗ ನಾವು 5 ವಾರ ಆದಮೇಲೆ 3 ತಿಂಗಳು ವೇಟ್ ಮಾಡಬೇಕಾಗಿತ್ತು. ಒಂದೊಂದ್ಸಲ ಶಾರ್ಟ್ ಕೋರ್ಸ್ ಕೊಟ್ಟಾದ್ಮೇಲೆ ಇದು 5 ದಿವಸ ಆದಮೇಲೆ, ಸೊ we always pancreatic ಕ್ಯಾನ್ಸರ್ಸಲ್ಲಿ especially will revisit after 3 months. Surgery ಮಾಡೋಕ್ಕಾಗಿರಲ್ಲ ಇವತ್ತು, ಮತ್ತೆ 3 ತಿಂಗಳಾದ್ಮೇಲೆ ಸ್ಕ್ಯಾನ್ ಮಾಡಾದ್ಮೇಲೆ ಸರ್ಜರಿ ಆಗ್ಬೋದು ಅಂದರೆ ಸರ್ಜರಿ ಮಾಡಿ ಮಾಡ್ತೀವಿ. ಇದಕ್ಕೆ ಮಲ್ಟಿ ಡಿಸಿಪ್ಲಿನರಿ ಟೀಮ್ ಅಪ್ರೋಚ್ ಅಂತ ಹೇಳ್ತೀವಿ. So all three of us will come together and discuss each patient. So that is the key in terms of cancer management.
What is the cost, sir, when compared to other procedures?
So the treatment is covered under 4 programs. There's a national health insurance program called Ayushman, which also covers radiosurgery. The state government program also covers radiosurgery. Insurance also does cover, and patients who pay out of pocket. Based on the treatment rendered and the planning which has to be done for this particular treatment, it could vary anywhere between 3 to 5 lakh rupees for each patient. But since it's a technology and it's a program which is well established, all 4 modalities of payment today available for the citizens of India is covered. The technology costs much more than a typical radiation equipment we buy, but the benefits overweigh the cost, and that's one of the reasons that we have acquired it.
So it's affordable for all classes of the society.
So if you are covered under a central government program or a state government program or any of the national insurance or private, they do cover this. And for out of pocket, based on the type of tumor, as I said, and the type of treatment rendered, the number of fractions to be given, it could be anywhere between 3 to 5 lakhs.
ಇದು ಅಕಾಡೆಮಿ ಎಷ್ಟಿರುತ್ತೆ ಸರ್ ಫೀಸು ಮತ್ತು ಎಷ್ಟು ಜನ, ಯಾವ ಥರ ಟೀಚಿಂಗ್ ಇರುತ್ತೆ?
So the fee which is being currently followed in Europe is roughly about 800 euros to 1,000 euros based on the program to be done for a clinician. We will be following the same tariff because we are rendering the radiosurgery educational program based on the guidelines set by Accuray, and the guidelines set by them for Europe and US is about 800 to 1,000 euros.
ಎಷ್ಟು ಸ್ಟೇಜ್ಗಳು ಕಲಿಸ್ಕೊಡ್ತೀರಾ ಸರ್ ಟ್ರೈನಿಂಗ್?
3 ದಿವಸ.
ಎಷ್ಟು ವರ್ಷದ ಕೋರ್ಸ್ ಇದು?
3 ದಿವಸ course. They will be based on the requirement of the doctor. ಒಂದು 1 or 2 days extend ಮಾಡ್ಬೋದು. It's a very compact program which has been designed between Apollo and Accuray.
ಇದುವರೆಗೆ ಎಷ್ಟು ಜನ ಇದಾಗಿದೆ ಸರ್ ಇದು?
ಇಲ್ಲ, ಇವಾಗಲೇ ಲಾಂಚ್ ಮಾಡ್ತಾ ಇರೋದು. So people can start enrolling from tomorrow. ಇವತ್ತೇ ಫಸ್ಟ್ ಟೈಮ್ ಇಂಡಿಯಾನಲ್ಲಿ ಲಾಂಚ್ ಮಾಡ್ತಾ ಇರೋದು ಪ್ರೋಗ್ರಾಮ್. ಮುಂಚೆ ಇಂಡಿಯಾನಲ್ಲಿ ಪ್ರೋಗ್ರಾಮ್ ಇರಲಿಲ್ಲ.
ಸರ್, ಎಲ್ಲೆಲ್ಲಿ ಮಾಡ್ತಾರೆ ಈ ಪ್ರೋಗ್ರಾಮ್?
ಅಪೋಲೋ ಚೆನ್ನೈ ಮತ್ತು ಅಪೋಲೋ ಬ್ಯಾಂಗ್ಳೂರ್.